ಇಷ್ಟಪಡ್ತೀರಾ?
ವಿಧಾನಸೌಧ ಮಾಡ್ಬಿಡ್ತೀನಿ.
ಹುಡುಗಿನೇ ಬೇಡ ನಮ್ಗೆ.
ಗುಡ್ ಬಾಯ್.
ಅಪರೂಪ ಸಿಗೋದು ಫ್ರೆಂಡ್ಸು.
ಫ್ರೆಂಡ್ಸೇ ಇವರೆಲ್ಲ ಇದಾರಲ್ಲ,
ಲೈಫಲ್ಲಿ ದುಡ್ಡು ಇಂಪಾರ್ಟೆಂಟಾ, ಫ್ರೆಂಡ್ಶಿಪ್ ಇಂಪಾರ್ಟೆಂಟಾ?
ಫ್ರೆಂಡ್ಶಿಪ್ ಇಲ್ಲೆಲ್ಲ ಇದಾರಲ್ಲ, ಅವ್ರಿಗೆ ಹೆಂಗೆ ಬಿಡೋಕ್ಕಾಗುತ್ತೆ? ಫ್ರೆಂಡ್ಸ್, ನಾನು ದುಡ್ಡು ಕಮಾಸ್ತಿದ್ದೀನಿ, ಫ್ರೆಂಡ್ಸ್ ಬಂದಮೇಲೆ ಅದು ಯಾವ್ದು ಮುಖ್ಯ ಹೇಳಿ? ಫ್ರೆಂಡ್ಸೇ ಇವರೆಲ್ಲ ಇದಾರಲ್ಲ.
ನಿಮಗೆ ಒನ್ ಡೇ ಏನಾದರೂ ಸಿ ಎಂ ಆಗೋ ಅಂತ ಅವಕಾಶ ಸಿಕ್ಕರೆ ಏನು ಇಂಪ್ರೂವ್ ಮಾಡೋಕೆ ಇಷ್ಟಪಡ್ತೀರಾ?
ವಿಧಾನಸೌಧ ಮಾಡ್ಬಿಡ್ತೀನಿ.
ಯಾಕೆ?
ಚಲೋ ಇಲ್ಲ ಅಲ್ಲಿ ಯಾರು.
ವಿಧಾನಸೌಧ ಚಲೋ ಇಲ್ವಾ ಅಥವಾ ವಿಧಾನಸೌಧ ಒಳಗಡೆ ಇರೋ ಚಲೋ?
ಒಳಗಿರೋರು ಚೆನ್ನಾಗಿಲ್ಲ ಇವಾಗ ಸದ್ಯ ಹೇಳ್ಬೇಕಾದ್ರೆ.
ನಿಮ್ಮ ಪ್ರಕಾರ ಯಾರು?
ಹ್ಮ್, ಹೇಳ್ಬೇಕಂದ್ರೆ ತುಂಬ ಇದೆ ಮಗ್ರೆ, ಏನು ಹೇಳಲ್ಲ ನಾನು ಇವಾಗ. ಆದರೆ ಇಷ್ಟ ಇಲ್ಲ. ಆದರೆ ವಿಧಾನಸೌಧ ಇರೋರು ಯಾರು ಚೆನ್ನಾಗಿಲ್ಲ ಬ್ರೋ, ಚೆನ್ನಾಗಿಲ್ಲ.
ಲವ್ ಅಲ್ಲಿ ಹುಡುಗಿರು ಜಾಸ್ತಿ ಮೋಸ ಮಾಡ್ತಾರಾ, ಹುಡುಗರು ಜಾಸ್ತಿ ಮೋಸ ಮಾಡ್ತಾರಾ?
ಹುಡುಗಿಯರೇ ಮಾಡಿದ್ದು ಜಾಸ್ತಿ, ಇವಾಗೆಲ್ಲ ಹುಡುಗರು ಮಾಡ್ತಾರೆ ಹೇಳಿ. ಮಚ್ಚ ಏನು ಕೊಡ್ತೀಯ ನನಗೋಸ್ಕರ ಹೇಳು, ಹೇಳಿ.
ಪಕ್ಕಾ ಕೊಡ್ತೀರಾ? ಹೇಳಿ.
ಕೊಡ್ತೀಯಾ ಮಚ್ಚ ನೀನು? ಪಕ್ಕ ನೋಡಿ.
ನಿಮ್ಮನ್ನ ಲೈಫಲ್ಲಿ ಯಾರಾದರೂ ಇಗ್ನೋರ್ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಗುಡ್ ಬಾಯ್ ಅಷ್ಟೇ, ಜಾಸ್ತಿ ಏನಿಲ್ಲ, ಸಿಂಪಲ್ ಆಗಿ ಹೇಳೋದು. ನಮ್ಮದು ಒಂದು ಭಾಷೆ, ಅವರು ಹೇಳುತ್ತಿದ್ದಾರೆ, ಇಗ್ನೋರ್ ಮಾಡ್ತಿದ್ದಾರೆ, ಓಕೆ. ಆದರೆ ಅವರು ನಮಗೆ ಇಗ್ನೋರ್ ಮಾಡ್ತಾರೆ ಗೊತ್ತಾಗ್ತಾ ಇದೆ. ಹಾಂ, ಸ್ವಲ್ಪ ಎರಡು ದಿವಸ ತಡ್ಕೊಂಡ್ವಿ, ಮೂರು ದಿವಸ ತಡ್ಕೊಂಡ್ವಿ, ತಡ್ಕೊಂಡು ತಡ್ಕೊಂಡು ಇವಾಗ ಫ್ರೆಂಡ್ಸ್ ಕರಿತಿದ್ದಾರೆ, ಅವಳಿಗೆ ಏನು ಹೇಳ್ಬೇಕು ಹೇಳಿ? ಗುಡ್ ಬಾಯ್.
ಯಾವತ್ತಾದ್ರೂ ಲವ್ ಮಾಡಿದ್ದೀರಾ?
ಮಾಡಿದ್ದೀನಿ.
ಇವಾಗ ಇದ್ದಾರಾ ಹುಡುಗಿ ನಿಮ್ಮ ಜೊತೆ?
ಅಯ್ಯೋ ಇಲ್ಲ, ಹುಡುಗಿ ಆಗಲಿ ಒಂದು ಹುಡುಗ ಆಗಲಿ, ಅವರು ಯಾರಿಗಾದ್ರೂ ಲವ್ ಮಾಡೋ ಸಾ ಹಿಂಗೆ ಲವ್ ಮಾ ಏನು ಹೇಳಬೇಕು,
ಟೈಮ್ ತಗೊಳ್ಳಿ, ಹೇಳಿ.
ಅವರು ಲವ್ ಮಾಡಿಲ್ಲ ಅಂದರೆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಳ್ಳಿ.
ಹಾಂ,
ಆಗುತ್ತೆ, ಕಂಪಲ್ಸರಿ ಆಗುತ್ತೆ. ಒಂದು ಹುಡುಗ ಇಷ್ಟ ಆದ, ಫ್ರೆಂಡ್ ಅದೇ ಇಕ್ಕೊಂಡ್ರಿ ನೀವು, ಅವ್ನು ಇಕ್ಕೊಳ್ಳಲ್ಲ.
ಏನಕ್ಕೆ?
ಅವನ ಮನ್ಸಲ್ಲಿ ಫೀಲಿಂಗ್ ಬೇರೆ, ನಿಮ್ಮ ಮನ್ಸಲ್ಲಿ ಫೀಲಿಂಗ್ ಬೇರೆ, ಗೊತ್ತಾ?
ಅಲ್ಲ, ನಿಮ್ದು ಏನಕ್ಕೆ ಬ್ರೇಕಪ್ ಆಯ್ತು?
ನಮ್ದು ಬಿಡಿ.
ನಿಮ್ಮ ಹತ್ರ ಯಾರಾದರೂ ದುಡ್ಡು ಇಸ್ಕೊಂಡು ಆ ದುಡ್ಡನ್ನ ವಾಪಸ್ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ತಕೋ ಮಚ್ಚ, ಇನ್ನೊಂದ್ಸಲ ಬಾ, ಕೊಡ್ತೀನಿ. ಯಾಕೆ ನಿನ್ಗೆ ಗೊತ್ತಿದೆ, ನಿನ್ನ ದುಡ್ಡುಗೋಸ್ಕರ ಬರ್ತೀಯಾ, ಕೊಡ್ತೀನಿ ಬಾ ಇನ್ನೊಂದ್ಸಲ. ನನ್ನ ಹತ್ರ ಬೇಜಾನ್ ಕಾಸೈತೆ, ಬಾ ಕೊಡ್ತೀನಿ ಬಾ.
ಹಾಯ್, ನಿಮ್ಮ ಹೆಸರು?
ಅಬ್ದುಲ್.
ಓಕೆ, ನಾನು ಸಮ್ ಕ್ವಶನ್ಸ್ನ ಕೇಳ್ತೀನಿ, ಆನ್ಸರ್ ಮಾಡೋಕೆ ಟ್ರೈ ಮಾಡಿ. ಲೈಫಲ್ಲಿ ಫ್ರೆಂಡ್ಶಿಪ್ ಮುಖ್ಯನಾ, ದುಡ್ಡು ಮುಖ್ಯನಾ?
ಲೈಫಲ್ಲ ದುಡ್ಡು ಮುಖ್ಯ.
ಏನಕ್ಕೆ?
ದುಡ್ಡಿದ್ರೆ ಎಲ್ಲ ಇದೆ. ಫ್ರೆಂಡ್ಸು ಮುಖ್ಯನೇ, ಬಟ್ ಇವಾಗ ಎಲ್ಲ ಅಪರೂಪ ಸಿಗೋದು ಫ್ರೆಂಡ್ಸು. ನಮ್ಮ ಲೈಫಲ್ಲಿ ವೆರಿ ಬ್ಯಾಡ್ ಎಕ್ಸ್ಪೀರಿಯನ್ಸು. ಫ್ರೆಂಡ್ಸ್ ಎಲ್ಲ ಇದ್ದರು, ದುಡ್ಡಿದ್ರೆ ಮಾತ್ರ ಹೇಗಿದೆಯಾ, ಹೆಂಗಿದ್ಯಾ, ಆರಾಮಾಗಿದೆಯಾ ಅಂತ ಕೇಳ್ತಾರೆ. ಸೊ ಅದಕ್ಕೆ ದುಡ್ಡು ಮುಖ್ಯ. ದುಡ್ಡಿದ್ರೆ ಎಲ್ಲರೂ ಬರ್ತಾರೆ. ದುಡ್ಡು ಇದ್ದರೆ ಹುಡ್ಕೊಂಡು ಬರ್ತಾರೆ, ಓ ಅವನ ಹತ್ರ ದುಡ್ಡಿದೆ ಮಚ್ಚ, ಬಾ ಹೋಗೋಣ ಅಂತ.
ಲೈಫಲ್ಲಿ ಏನು ಅಚೀವ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಲೈಫಲ್ಲ ಒಂದು ಸಕ್ಸಸ್ಫುಲ್ ಪರ್ಸನ್ ಆಗಬೇಕು, ಒಂದು ಒಳ್ಳೆ ಮನೆ ಕಟ್ಟಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕಂತ ಅಷ್ಟೇ ಆಸೆ.
ಏನಾದರೂ one day C M position ಸಿಕ್ಕರೆ ಏನು ಇಂಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ?
ಇಂಪ್ರೂವ್ ಮಾಡಬೇಕಾ?
ಅಥವಾ ಏನಾದರೂ ಸರಿ, ಸಿ ಎಂ ಪೊಸಿಷನ್ ಸಿಕ್ಕರೆ ನೀವೇನು ಮಾಡಕ್ಕೆ ಇಷ್ಟಪಡ್ತೀರಾ?
ನನ್ನ ಪ್ರಕಾರನಾ? ನನ್ನ ಪ್ರಕಾರ ಏನು ನಡೀತಿದೆ ಎಲ್ಲ ಕರೆಕ್ಟಾಗೇ ಇದೆ, ಏನೂ ಚೇಂಜಸ್ ಏನು ಬೇಡ,
ನೀವೇನೋ ಚೇಂಜಸ್ಸೇ ಮಾಡೋದು ಸಿ ಎಂ ಆದರೆ?
ಏನಿಲ್ಲ ಮೇಡಮ್.
ನಿಮ್ಮ ಹೆಸರು?
ಸಂತೋಷ್.
ಲವ್ ಅಲ್ಲಿ ಬ್ರೇಕಪ್ ಆಗೋಕ್ಕೆ ಏನೆಲ್ಲ ರೀಸನ್ಸ್ ಇರುತ್ತೆ?
ನಮ್ ಲವರೇ ಇಲ್ಲ, ನಮ್ ಬ್ರೇಕಪ್ಪೇ ಆಗಿಲ್ಲ.
ಇವಾಗ ಇತ್ತೀಚೆಗೆ ಗೌರ್ಮೆಂಟ್ ಸ್ಕೂಲ್ ಎಲ್ಲ ಕಮ್ಮಿ ಆಗ್ತಾ ಇದೆ ಅಲ್ವಾ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾ ಸರ್ಕಾರ ಕ್ರಮ ಕೈಗೊಳ್ಬೇಕು. ಈ ಹಳ್ಳಿಗಳೆಲ್ಲ ಶಾಲೆಗಳು ಹಾಕ್ಬೇಕು. ಬರೇ ಇದು ಈ ಗೌರ್ಮೆಂಟ್ ಸ್ಕೂಲು ಇದ್ರೇನೆ ಚಂದ ಹಳ್ಳಿಯಲ್ಲಿ. ಹ್ಮ್ ಹಳ್ಳಿಗೆ ಕಾಸು ಹಾಕ್ಬೇಕು. ಸ್ವಲ್ಪ ಚೆಂದ ಚೆನ್ನಾಗಿ ನೋಡ್ಕೊಂಡ್ರೆ ನಡೆಯುತ್ತೆ ಹಳ್ಳಿಯಲ್ಲಿ. ಇವೆಲ್ಲ ಸಿಟಿಲಾದ್ರೆ ನಡೆಯಲ್ಲ.
ನಿಮ್ಗೆ ಏನಾದ್ರು ಒನ್ ಡೇ ಮಟ್ಟಿಗೆ ಹುಡುಗಿ ಆಗಕ್ಕೆ ಚಾನ್ಸ್ ಸಿಕ್ಕರೆ ಏನ್ ಮಾಡಕ್ ಇಷ್ಟಪಡ್ತೀರಾ?
ನಮ್ಗೇನು ಬೇಡ, ಹುಡುಗಿನೇ ಬೇಡ ನಮ್ಗೆ.
ಯಾಕೆ?
ನಮ್ಮಷ್ಟಕ್ಕೆ ನಾವ್ ಇರೋಣ, ನಮ್ ನಮ್ಮ ಇಷ್ಟದಂತೆ ನಾವು ಬದುಕೋಣ. ಯಾಕೆ ಹುಡುಗಿರೆಲ್ಲ ನಮ್ಗೆ?
ನಿಮ್ ಪ್ರಕಾರ ಎಕ್ಸ್ಪೆಕ್ಟೇಷನ್ಸ್ ಅಂದ್ರೆ ಏನು?
ಲವ್ ಮಾಡಿದ್ರೆ ಸಾಯೋ ತನಕ ಕ ಜೊತೆಲಿ ಇರ್ಬೇಕು, ನಡ್ಬರ್ಕ್ ಬಿಟ್ಟು ಹೋಗ್ಬಾರ್ದು. ಹುಡುಗನ್ ಕಷ್ಟ ಬಂದಂತ ಮನೇಲಿ ಬಿಟ್ಟು ಹೋಗ್ಬಾರ್ದು. ಶ್ರೀಮಂತ ಹುಡುಗ ಸಿಕ್ಕನಂತ ಹಳ್ಳಿ ಹುಡುಗನ ಮರಿಬಾರ್ದು ಅಂತ ನಮ್ಮ ಕಡೆಯಿಂದ.
ನಿಮ್ ಹಿಂದೆ ಮಾತಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಹಿಂದೆ ಮಾತಾಡಿ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಅವ್ರ ಹಿಂದೆ ಮಾತಾಡೋ ಹಿಂದೆ ಇರ್ತಾರೆ, ನಾವು ನಾವು ಮುಂದಕ್ಕೆ ಹೋಗೋಣ. ಅಷ್ಟೇ.
ನಿಮ್ಗೆ ಹಳ್ಳಿ ಲೈಫ್ ಇಷ್ಟನಾ, ಸಿಟಿ ಲೈಫ್ ಇಷ್ಟನಾ?
ನಮ್ಗೆ ಹಳ್ಳಿ ಲೈಫ್ ಇಷ್ಟ. ನಾವು ಹಳ್ಳಿಯಲ್ಲೇ ಬೆಳೆದವರು.
ಏನು
ಇವಾಗ ಸಿಟಿ ಬಂದಿದ್ದೀವಿ, ಒಂದು ವರ್ಷ ಆಯ್ತು ಅಷ್ಟೇ.
ಯಾವ್ದು ಬೆಟರ್ ಅನ್ಸುತ್ತೆ?
ನಮ್ಗೆ ಹಳ್ಳಿನೇ ಬೆಟರು.
ಏನ್ ಡಿಫ್ರೆನ್ಸ್ ಇದೆ ಈಗ ಹಳ್ಳಿಗೂನು ಸಿಟಿಗೂನು?
ಹಳ್ಳಿ ಜೀವನನೇ ಬೇರೆ, ಇಲ್ಲಿರೋ ಜೀವನನೇ ಬೇರೆ. ಇಲ್ಲಿ ಜೀವನ ಭಾಳ ಕಲಿಸಿಕೊಡುತ್ತೆ. ಅಲ್ಲಿಂದ ದುಡ್ಕೊಂಡು ನಾವು ಆರಾಮಾಗಿರ್ಬೋದು ಅಪ್ಪ ಅಮ್ಮನ ಜೊತೆಗೆ. ಇಲ್ಲಾಂದ್ರೆ ಒಬ್ಬ ಒಬ್ಬ ಒಬ್ಬಂಟಿಯಾಗಿ ಬಂದು ದುಡಿಬೇಕು. ಅಪ್ಪ ಅಮ್ಮ ಅಕ್ಕ ತಮ್ಮ ಎಲ್ಲರೂ ಇರ್ತಾರೆ ಅಲ್ಲಿ.
ಫ್ರೆಂಡ್ಶಿಪ್ ಅಲ್ಲಿ ಹುಡುಗಿ ಜಾಸ್ತಿ ನಿಯತ್ತಾಗಿರ್ತಾಳ, ಹುಡುಗ ಜಾಸ್ತಿ ನಿಯತ್ತಾಗಿರ್ತಾರ?
ಫ್ರೆಂಡ್ಶಿಪ್ ಜಾಸ್ತಿ ಆಗಿರುತ್ತೆ, ನಮ್ಮ ದೋಸ್ತ್ ಜಾಸ್ತಿ ಆಗಿರ್ತಾನೆ.
ಅದೇ ಹುಡುಗ ಜಾಸ್ತಿ ನಿಯತ್ತಾಗಿರ್ತಾರ, ಹುಡುಗಿರ್ ಜಾಸ್ತಿ ನಿಯತ್ತಾಗಿರ್ತಾರ?
ಹುಡ್ಗ ಹುಡುಗ ಜಾಸ್ತಿ ನಿಯತ್ತಾಗಿರ್ತಾನೆ. ಯಾಕಂದ್ರೆ ಕಷ್ಟ ಟೈಮಲ್ಲಿ ಆಗ್ತಾರೆ ಫ್ರೆಂಡ್ಸು, ಹುಡುಗಿರು ಆಗಲ್ಲ. ದುಡ್ಡಿದ್ರೆ ಆಗ್ತಾರೆ ಅವ್ರು ಯಾವಾಗಾದ್ರೇನು. ಯಾವ ನೈಟ್ ಫೋನ್ ಮಾಡಿದ್ರು ಬರ್ತಾರೆ ದುಡ್ಡಿದ್ರೆ.